ನಾ ಕರೆ ಕರೆ ಹೇಳ್ತೀನಿ, ಎಷ್ಟು ಹರ್ ಹದಿನಾರು ಆಗತ್ತೆ ನನಗೆ ವಾಟರ್ ಫಾಲ್ಸಿಗೆ ಬರಕ್ಕೆ.
ಹೆಂಗದ ಮಳಿ ಬೆಳಿ ಕರೋನಾ.
ನಮಸ್ಕಾರ ಎಲ್ಲರಿಗೂ, ಕುಮಾರ ಪರ್ವತದ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಬೆಳಗ್ಗೆ ಆರೂವರೆ ಆಗಿದೆ ಆ್ಯಂಡ್ ನಾವಿವಾಗ ಕುಮಾರ ಪರ್ವತದ ಮೇನ್ ಎಂಟ್ರೆನ್ಸ್ ಕಡೆ ಹೋಗ್ತಾ ಇದ್ದೀವಿ. ಸೊ ಯಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಮ್ಮ ಟ್ರೆಕ್ಕಿಂಗ್. ಆ್ಯಂಡ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಇಲ್ಲಿ ತೊಳಗ ಪಲಾವ್ ಇತ್ತು, ಲಾಸ್ಟ್ ಪಲಾವ್ ನಮಗೆ ಸಿಕ್ತು ಅನ್ಸುತ್ತೆ.
ಹೋಗಿರೋ ಅವ್ರು ಯಾವಾಗ ಹೋಗಿದ್ರು?
ಕಸ್ಟಮ್ಸ್ ಚೆಕಿಂಗ್
ಸಂಜೆ ಬಂದ್ರ ಮೂರು ಗಂಟೆಗೆ, ಮಧ್ಯಾಹ್ನ ಹೊತ್ತು ಒಂದು ಗಂಟೆ ಇಲ್ಲಿ ಬಂದರು, ಊಟ ಮಾಡ್ಕೊಂಡ್ರು, ಮೂರು ಗಂಟೆ ಹೋಯ್ತಾರು, ಆರು ಗಂಟೆಗೆ ಅಲ್ಲಿದ್ರು. ಅದು ಭಟ್ರ ಮನೇಲಿ.
ಇರೋದಲ್ಲ ಅದು, ಹೌದಾ?
ಅದೆಲ್ಲ ಕೌಂಟ್ ಆಗಿರುತ್ತೆ. ಪ್ಲಾಸ್ಟಿಕ್ ಐಟಮ್ ಎಲ್ಲ ಕೌಂಟ್ ಇರುತ್ತೆ,
ಅದು ಯೂಸ್ ಒಳಗಡೆ ಇರ್ತೇವಲ್ಲ, ಅದು ಪ್ಲಾಸ್ಟಿಕ್ ಅಲ್ವಲ್ಲ ಅದು?
ಎಲ್ಲ ಕೌಂಟ್ ಇರುತ್ತೆ, ಪ್ರತಿಯೊಂದು ಕೌಂಟ್ ಇರುತ್ತೆ.
ಹೌದಾ? ಹಾಂ,
ಮೂರಾಯಿತು, ಇದೊಂದು ನಾಲ್ಕಾಯಿತು, ಐದು, ಆರಾಯಿತು.
ಇದು ಇದು ರೊಟ್ಟಿ,
ಇಷ್ಟೆಲ್ಲ ಬಿಡೋಂಗಿಲ್ಲ ಇವರೇ, ರಬ್ಬರ್ ಬೆಂಡೆಲ್ಲ ಬಿಡುವಂಗಿಲ್ಲ ಅದು.
ಹಾಂ, ಇದು ರಬ್ಬರ್ ಮತ್ತು
ಇದು ಕೌಂಟ್ ಹಾಕಿ ಆರು, ಪ್ಲಾಸ್ಟಿಕ್ ಒಂದು ಏಳಾಯಿತು.
ಇದು ರೊಟ್ಟೆ ಮತ್ತು ಹಿಂಡಿ.
ಒಳಗೆ ಪ್ಲಾಸ್ಟಿಕ್ ಉಂಟಾ?
ಇಲ್ಲ, ಇದು ಇದು ಡೈರೆಕ್ಟ್ ಇದು. ಇದು ಬಿಡಲ್ವಾ?
ಏಳು, ಇದೊಂದು ಎಂಟಾಯಿತು. ಇಲ್ಲ ಇವರೇ, ಇದೊಂದು ಎಂಟಾಯಿತು. ರಬ್ಬರ್ ಬೆಂಡೆಲ್ಲ ಬಿಡಲ್ಲ ಇವರೇ.
ಇದು ಒಳಗಡೆ ಇಡ್ತೀವಿ, ಹೇಗಿದ್ರೆ ಯೂಸ್ ಮಾಡೋದಿಲ್ಲ ನಾವು,
ಎಂಟಾಯಿತು.
ಅದು ಯೂಸೇ ಮಾಡೋದಿಲ್ಲ, ಒಂದೇ ಸಾರಿ ಕಟ್ಕೊಳ್ಳೋದು.
ಸರಿ, ಹಾಕೊಳ್ಳಿ. ಎಂಟು ಪ್ಲಸ್ ಒಂದು ಬಾಟ್ಲ್ ಅಲ್ವಾ?
ಓಕೆ,
ಹಾಕೊಳ್ಳಿ ಹಾಕೊಳ್ಳಿ.
ये देखिए दोस्तों, जंगल की बेल रस्सी से बहुत ज्यादा पावरफुल होती है।
ಬೇಲ ಮಾತ್ರಿ
कितनी लचीली है, रस्सी से भी ज्यादा लचीली।
Let's go. Uh, yo, bro. So waterfalls. Bro, ಮುಂದೆ ಮೇಲೆ ಹೋಗ್ಬೋದು ಈ ಕಡೆಯಿಂದ ಕೂಡ. ಇಲ್ಲ, ಮೇಲೆ ಹೋಗೋದು ಮುಂದೆ ಫಾಲ್ಸ್.
ಬೈ ನಾ ಕರೆ ಕರೆ ಹೇಳ್ತೀನಿ, ಎಷ್ಟು ಹರ್ ಹದಿನಾರು ಆಗ್ಯದ ನನಗೆ ವಾಟರ್ ಫಾಲ್ಸಿಗೆ ಬರಕ್ಕೆ. ಪೂರಾ ಎಲಿವೇಶನ್ ಏರದದ, ಚಾಲೆಂಜಿಂಗ್ ಅಂತಾರಲ್ಲ ಮಜಾಕ್ ಒಳಗನಲ್ಲ, ಕರ್ನು ಚಾಲೆಂಜಿಂಗ್ ಅದ. ಪೂರಾ ಹಾಲತ್ ಖರಾಬ್ ಆಗ್ಯದ. ಹೆಂಗೆ ಹೇಳಿ ನಿಮಗನ. ಅಲ್ಲಿ ನೋಡ್ರ ಸೋನಾ ಮಗ ನಾ ಏರ್ದಂಗೆ ಇರ್ಲತ್ತನವ. ಅವು ನೋಡಲ್ಲ ಅಲ್ಲಿ ಫೋಟೋಗ್ರಫಿ ಮಾಡ್ಲತ್ತವ. ಏನ್ ಮಜಾ ತಿಳಿದ ಅವರಿಗೆ. ನಾನು ಲಿಟ್ರಲಿ ಹರಿದ್ರು. Someone come and help me out. Literally ಹೇಳತ್ತೀನಿ by, ದೂದ್ ಸಾಗರ್ಕಿನ ಭಾಳ ಬೆಟ್ರ್.
ಆಗಲ್ಲ
ದೂದ್ ಸಾಗರ್ ಭಾಳ ಬೆಟ್ರ್ ಐತಿ ಇದ್ರಕಿನ.
ಇಲ್ಲ.
ಈ ಬಂದಿ ನಡೀರ್ಲೆ,
ನಾಳೆ ತಂದಾಯ್ತು, ಏನು ಮಾಡ್ತಾರಲ್ಲ.
ಏನ್ ಮಾಡಕ್ಕಲ್ಲ ನಡಿ.
ಆಕ್ಚುಲಿ ಲಗೇಜ್ ಕಡಿಮೆ ತರಬೇಕು.
ಹಾ ಹೇಳ್ದ ಅವನೇ, ಏನಾಗಲ್ಲ, ಏನ್ ಫರಕ್ ಬೀಳಲ್ಲ ಅಂತ.
ನೋಡ್ರಿ ನೋಡ್ರಿ, ಇಲ್ಲಿ ನೋಡಿ ಹೆಂಗ್ ಡ್ಯಾನ್ಸ್ ಹೊಡಿತಾನ,
ನಿಂತಂಗೇನಿದೆ ದೀಪ ನಿಂತ ಚಾರ್ಜರ್ ಗೀಜರ್ ಎಲ್ಲ ಸ್ಟಾರ್ಟ್.
ಹ್ಮ್
ಡ್ಯಾನ್ಸ್ ಮಾಡ್ಕೊಂತ ಹೊಂಟಾನ.
ನಾನು ಬೇಕು ಹೋಗ್ಬಿಡ್ತೇನೆ ಹಂಗೆ.
ಏನ ಟೈಮ್ ಹರ್ದತ್ತಿಲ್ಲ
ಕುಂತಿ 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 ಕುಂತಿ
ನೋಡ, ಎಷ್ಟು ಬೇಕು ನಡೀಬೋದು ಆರಾಮ್ಸೆ.
ಅಪ್ಪ. ಇನ್ನ ಒಂದ್ ಕಿಲೋಮೀಟರ್ ಟೂ. ಯಾವ ಯಾವ ಮನೇಲಿ ಅದು? bhattara mane.
ಅಡುಗೆ ಮಾಡೋ ಮನೆ, ಅದಕ್ಕೆ ಭಟ್ರು ಮನೆ ಅಂತ ಬೇವರ್ಸಿ. ಆ ಬೈ ಗೊತ್ತಿಲ್ಲ ಅಡುಗೆ ಮಾಡಕ್ಕೆ.
bhattara mane
ಮಧ್ಯಾಹ್ನ ಮಧ್ಯಾಹ್ನ ಐತದ ಊಟ, ಇಲ್ಲ ಸಂಜೆ ಊಟ ಅದು.
ಅದು ಕೊಡಲ್ಲವ ಈಗ ನಮಗ.
ಕೊಡಲ್ಲ ಅಡುಗೆ ಮಾಡ ಅಲ್ಲಿ.
ಗಿರಿ ವನಧಾಮ
ಬಾ
ನಡೀರಿ.
ಬಾ,
ಇದೇನದ?
ನೀರಜ್ ಕಲ್ಲದ
ಅದು ಬಿಡಿ, ಇದೇನದ?
ಅಲ್ಲ ಐತೆ.
ಹಿಂಗೆ
ಅಣ್ಣ, ಇನ್ನ ಎಷ್ಟು ದೂರ ಇಲ್ಲಿಂದ?
ಸ್ವಲ್ಪ ದೂರ ನೋಡಿ, ಸ್ವಲ್ಪ ದೂರ ಅಷ್ಟೇ ನಡೆಯೋ, ಮುನ್ನೂರು ಮೀಟರ್.
<laughs> ಇಲ್ಲೊಂದು ಕಾಲ್ದಾರಿ ಕಾಲ್ದಾರಿ ಸಿಕ್ಕಲ್ಲ ಅಂದ್ರೆ ಕಾಲ್ದಾರಿ ಭಾಳ ಐತೆ ನಡ್ಯಾಕ್ ನಾವು.
ಅಲ್ಲಿ ಮನಸ್ಸು
ಆ್ಯಂಡ್ ಸ್ಟಾರ್ಟಿಂಗ್ ಏನದಲ್ಲ, ಸ್ಟಾರ್ಟಿಂಗ್ ದಾರಿ ಪೂರಾ ಹುಚ್ಚ ಬಸ್ತದೆ, ಯಾಕಂದ್ರೆ ಫುಲ್ಲು ಎಲಿವೇಶನ್ ಏರೋದೇ ಇರ್ತೈತಿ. ಇದು ಆಲ್ಮೋಸ್ಟ್ ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್, ಬಟ್ ನಡೆ ದಾರಿ ಇರೋದ್ರಲ್ಲಿಂತ ಸ್ವಲ್ಪ ಈಸಿ ಆಗ್ತದೆ ನಡ್ಯಕ್ಕೆ. ಇಲ್ಲಿ ಇಲ್ಲಿ ಬ್ರೇಕ್ ತೊಗೊಳಕ್ಕೆ ಅಷ್ಟೇನು ಜಾಸ್ತಿ ಪ್ರಾಬ್ಲಮ್ ಆಗಲ್ಲ, ಬಟ್ ಅಲ್ಲಿ ಬ್ರೇಕ್ ತೊಗೊಳ್ಳೇಬೇಕಾಗ್ತದೆ, ಅಷ್ಟು ಎಲಿವೇಶನ್ಸ್ ಅವ ಅಲ್ಲಿ. ಹ್ಞೂ ಬ್ಯೂಟಿಫುಲ್. bhattara mane bhattara mane. ಹಾಂ, ಏನು ಮಾತಾಡಲಿ?
ಸಂಡಾಸು ನೀನು ನೋಡಿದಿಲ್ಲ, ಸಂಡಾಸು ಮಾಡಕ್ ಹೋಗೋದು.
ಓ ಮಾಡ್ಬೋ ಮಾಡಿ.
ನಾವು ಚಿಕ್ಕವನಿದ್ದೇವೆ ಇಲ್ಲಿ.
ಹೌದಾ?
ಎಷ್ಟು ವರ್ಷ?
ಚಿಕ್ ಚಿಕ್ಕಂದಿನಿಂದ ಎಲ್ಲರದು. So this is Bhattara Mane guys.
ನಮ್ದು ಕೊಣನೂರು. ಕೊಣನೂರ್.
ಫಾರೆಸ್ಟ್ ಆಫೀಸ್ ಮೇಲೆ ಬ್ಯಾಗ್ ಇಡೋದಿತ್ತು. ನಾ ಸ್ವಲ್ಪ ಓವರ್ ಥಿಂಕ್ ಮಾಡಿಬಿಟ್ಟೆ, ಯಾಕಂದ್ರೆ ನಮ್ಮ ಪ್ಲ್ಯಾನ್ ಏನಂದ್ರೆ ಒಂದೇ ದಿನದಾಗ ಪೂರಾ ಟ್ರೆಕ್ ಮುಗಿಸ್ಕೊಂಡು ವಾಪಸ್ ಹೋಗೋ ಪ್ಲ್ಯಾನ್ ಅದ. ಇವಾಗ ಹೆಂಗಾಗೈತೆ ಅಂದ್ರೆ ಬ್ಯಾಗ್ ಇಡೋದು ಪರಿಸ್ಥಿತಿ ಬಂದು, ಯಾಕಂದ್ರೆ ಫುಲ್ಲು ಹಾಲತ್ ಖರಾಬ್ ಆಗೈತೆ ಬಾಯ್. ಬ್ಯಾಗ್ ಹಾಕೊಂಡು ಎಲ್ಲ ಲಗೇಜ್ ಇಟ್ಕೊಂಡು ಟ್ರೆಕ್ ಮಾಡೋದು. ಈ ಬ್ಯಾಗ್ ಇಟ್ಟೀವಿ ಭಟ್ರ ಮನೆದಾಗ. ಬ್ಯಾಗ್ ಇಟ್ಟು ಈಗ ಮುಂದೆ ಹೋಗ್ಬೇಕು, ಬಟ್ ಟ್ರೆಕ್ಕಿಂಗ್ ದಾರಿ ಕಾಣಲಾಗೈತಿ. ಟ್ರೆಕ್ಕಿಂಗ್ ದಾರಿ ಇದ್ದ ಕಡೆ ಹೋಗ್ಬಿಡ್ತೀವಿ. ಇವೆಲ್ಲ ಕ್ಯಾಂಪಿಂಗ್ ಅವ, ಕ್ಯಾಂಪಿಂಗ್ ಮಾಡ್ಕೋಬೋದು. ಅಂದರೆ ಫೋರ್ ಪೀಪಲಿಗೆ ಸಿಕ್ಸ್ ಹಂಡ್ರೆಡ್ ಅಂದರೆ ಪರ್ ಹೆಡ್ ಟೂ ಹಂಡ್ರೆಡ್ ಏನದ. ಸೊ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ನಿಮ್ಮ ಕ್ಯಾಂಪನ್ನು ನೀವು ತೆಗೆದುಕೊಳ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇಲ್ಲಿಂದ ಭಟ್ರ ಮನೆಯಿಂದ ಒಂದು ಗೇಟ್ ಏನೈತಲ್ಲ ಅದು ತ್ರೀ ಹಂಡ್ರೆಡ್ ಮೀಟರ್ಸ್ ಇದೆ ಇಲ್ಲಿಂದ. ಆ್ಯಂಡ್ ಈ ತ್ರೀ ಹಂಡ್ರೆಡ್ ಮೀಟರ್ಸ್ ಅಂದರೆ ನಾವು ಹನ್ನೊಂದಕ್ಕಿಂತ ಮೊದಲಾಗಿರ್ಬೇಕಲ್ಲಿ. ಇವಾಗ ಆಲ್ರೆಡಿ ನಾವು ಬಂದೀವಿ. ಫೋರ್ ಕ್ಯೂ ಫೋರ್ ಅವರ್ಸ್ ತೊಗೊಂಡೀವಿ ಆಲ್ಮೋಸ್ಟ್ ನಾವು, ಲೈಕ್ ಸಿಕ್ಸ್ ಕಿಲೋಮೀಟರ್ ಟ್ರ್ಯಾಕ್ ಮಾಡೋಕೆ. ಇವಾಗ ಮತ್ತೆ ಇನ್ನೂ ಸಿಕ್ಸ್ ಕಿಲೋಮೀಟ್ರ್ ಅಂತ ತಿಳ್ಕೊತೀನಿ, ಲೆವೆನ್ ಹಿಡ್ಕೋದು ಬೇಡ, ಟ್ವೆಲ್ ಹಿಡ್ಕೊಳ್ಳೋಣ. ಆ್ಯಂಡ್ ವಾಪಸ್ ಹೊಲತ್ತೀವಿ ಮತ್ತೆ ನಾವು ಟ್ರೆಕ್ಕಿಂಗ್ ಕಡೆಗೆ. ಸೊ ಪೀಕ್ ಕಡೆ ಹೋಗೋಣ. ಹ್ಞೂ